ಅವ್ರ ಪಾರ್ಟಿಯವರು ಇದಾರಲ್ಲ ಬಿ ಜೆ ಪಿಯವರು ಅವ್ರ ಇಂಟರ್ನಲ್ ಫೈಟು ಅವ್ರ ಕಂಪ್ಲೇಂಟ್ ಏನೋ ಕೊಟ್ಟಿದ್ರಂತೆ ಅವ್ರವ್ರ ಅವ್ರವ್ರ ಕ್ಷೇತ್ರದ ಕೆಲವೆಲ್ಲ ಬಿ ಜೆ ಪಿ ಎಮ್ ಎಲ್ ಎಗಳ ಕ್ಷೇತ್ರದ ಮೇಲೆ ಯಾರಿಗೂ ಟಿಕೆಟ್ ಕೊಡಲಿಲ್ಲ ಅಂತ ಅದು ಇಂಟರ್ನಲ್ ಫೈಟ್ ಅದು ಅದಕ್ಕೆ ನಾವು ಸುಮಾರು ಒಂದು ವರ್ಷ ಒಂದು ವರ್ಷದಿಂದಲೇ ಆಫೀಸರ್ಸ್ಗೆ ಹೇಳಿದ್ದೆ ನಾವು ಏನೇನು ಕೇಳ್ತಾರೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಕಾಪರೇಟ್ ಮಾಡಿ ಅಂತ ಹೇಳಿದ್ವಿ ಅವ್ರು ಮಾಡ್ತಾರೆ ಏನು ಬೇಕಾದ್ರೂ ಕೋಪರೇಟ್ ಮಾಡ್ತೀವಿ ಅದರಲ್ಲೇನು ತರ್ತೆ ಅಂತ ಏನೇನು ವಿಚಾರ ಕೇಳ್ತಾ ಕೇಳ್ತಾಯಿದ್ದಾರೋ ನನಗೆ ಡೀಟೇಲ್ ಗೊತ್ತಿಲ್ಲ ಬಟ್ ಹಿಂದೇನೇ ನನಗೆ ಆಫೀಸಲ್ಲಿ ಹೇಳಿದ್ದೆ ಏನೋ ಡಾಕ್ಯುಮೆಂಟ್ ಕೇಳಿದ್ರು ಕೊಟ್ರಪ್ಪ ಅಂತ ಹೇಳಿ ತಪ್ಪೇನಿದೆ ಅಲ್ಲಿ ನಾವು ರೈಟ್ ಟು ಇನ್ಫಾರ್ಮೇಷನಲ್ಲಿ ಎಲ್ಲ ಡಾಕ್ಯುಮೆಂಟು ಕೊಡ್ತೀವಿ ನಾವು ಕೊಟ್ಟರೆ ತಪ್ಪಿದೆ ಅವ್ರು ಡ್ಯೂಟಿ ಅವ್ರು ಮಾಡಲಿಕ್ಕೆ ಯಾರಾದ್ರು ತಪ್ಪಿದವರು ಶಿಕ್ಷೆ ಅನ್ಬಿತ್ ಅದಕ್ಕೆ ಯಾಕೆ ವೇಸ್ಟ್ ಮಾಡ್ಬೇಕು ಥ್ಯಾಂಕ್ ಯು ಸೊ ನಾನೇ ಮಾತಾಡೋಣ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಯಿತು ಸರ್ ಪರ್ಮಿಷನ್ ಯಾವಾಗ ದಿನ ಮೀಟಿಂಗ್ ಕರೆದಿದ್ರು ಕ್ಯಾನ್ಸಲ್ ಆಗಿದೆ ನನ್ಗೆ ಗೊತ್ತಿಲ್ಲ ನನಗೆ ನೀವೇನಾದ್ರು ತಿಳಿಸಿದ್ರೆ ಆಯಿತಾ ಗೊತ್ತೂ ಇಲ್ಲ ನಾನು ಮಾತಾಡೂ ಇಲ್ಲ ಇವತ್ತು ಬೆಳಗ್ಗೆ ಡೆಲ್ಲಿ ಪ್ರೆಸ್ ಅವ್ರಿಗೆ ಇರೋದು ನನಗೆ ಗೊತ್ತಿಲ್ಲ ಅಂತ ನನಗೆ ಏನಕ್ಕೆ ಆಗ್ತಿದೆ ಅನಿಸುತ್ತೆ ತುಂಬ ನಂಗೆ ಗೊತ್ತಿಲ್ಲ ನನಗೆ ಗೊತ್ತಿರುತ್ತೆ ನಿಮ್ಮ ಮೊಬೈಲ್ ಅಂಗಡಿಯ ಮಾಡಿದೆ ನಾನು ಮೊಬೈಲಲ್ಲಿ ಹೋಗಿ ಎಲ್ಲ ಟ್ರಾವೆಲ್ ಮಾಡ್ಕೊಂಡು ಬಂದೆ ಡೆಲ್ಲಿ ಕಾನ್ಫರೆನ್ಸ್ ಇತ್ತು ನಿದ್ದೆ ಇರಲಿಲ್ಲ ನಿದ್ದೆ ಮಾಡಿದೆ ಇವತ್ತೆಲ್ಲ ಬೇರೆ ಕಡೆ ಎಲ್ಲ ಜಾಗ ನೋಡೋಕೆ ಹೋಗಿದ್ದೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ